ನಾಯಕರಾಗಿರ್ತಕ್ಕಂಥ.
ಮಿತ್ರರೇ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಎರಡು ಮೂರು ತಿಂಗಳಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಿರಂತರವಾಗಿ ರಾಜ್ಯದಲ್ಲಿ ಆಗುತ್ತಿರುವಂಥ ವಿವಿಧ ರೀತಿಯ ಅಹಿತಕರ ಘಟನೆ ಆಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ನಡೆಯುವಂಥ ಅಹಿತಕರ ಘಟನೆ ಆಗಿರ್ಬೋದು, ವಿಶೇಷವಾಗಿ ಈ ಎಲ್ಲ ಘಟನೆಗಳನ್ನು ಅಥವಾ ಅಹಿತಕರ ಘಟನೆ ಆಗುವಂಥದ್ದನ್ನು ಕಂಟ್ರೋಲ್ ಮಾಡುವಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಈ ಹಿಂದೆ ಹರೀಶ್ ಪೂಂಜರ ಘಟನೆ ಆಗಿರ್ಬೋದು ಅಥವಾ ನಮ್ಮ ಬೇರೆ ಬೇರೆ ಭಾಗದಲ್ಲಿ ಆಗಿರುವಂಥ ಘಟನೆ ಬಗ್ಗೆ ನಾವು ನೋಡಿದಾಗ ಹೀಗೆ ಈ ಎಲ್ಲ ಘಟನೆಗಳ ಹಿಂದ್ಗಡೆ ಪೊಲೀಸ್ ಇಲಾಖೆಯನ್ನು ಸಂಪೂರ್ಣವಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ನಾಯಕರೇ ಕಂಟ್ರೋಲ್ ಮಾಡ್ತಾ ಮಾಡ್ತಾರೆ ಎನ್ನುವುದನ್ನು ಎನ್ನುವುದನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಒಟ್ಟು ಹರೀಶ್ ಪೂಂಜರ ಘಟನೆಯಲ್ಲಿ ಈ ರಾಜ್ಯ ಈ ಜಿಲ್ಲೆಗೆ ಸಿದ್ದರಾಮಯ್ಯರು ಬಂದ ತಕ್ಷಣ ಕೇಸಾಗ್ತದೆ. ನಿನ್ನೆ ಈ ಜಿಲ್ಲೆಗೆ ಉಸ್ತುವಾರಿ ಸಚಿವರು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಬಂದ ತಕ್ಷಣ ಅಮಾಯಕರ ಮೇಲೆ ಸುಳ್ಳು ಕೇಸನ್ನು ಪಡ್ಕೊಂಡು ಕೇಸ್ ದಾಖಲು ಮಾಡ್ತಾರೆ. ನಮಗೆ ವಿಚಿತ್ರ ಅನಿಸುವುದು, ನಮ್ಮ ಜಿಲ್ಲೆಯ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೂಡ ಬೇಕಾದಷ್ಟು ಪಟಾಕಿ ಬಿಟ್ಟಿದ್ದಾರೆ, ವಿಜಯೋತ್ಸವ ಆಚರಣೆ ಮಾಡಿದ್ದಾರೆ, ಬೇರೆ ಬೇರೆ ಅವರ ಉತ್ಸವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಯಾವತ್ತೂ ಕೂಡ ಬಿ ಜೆ ಪಿ ಕಾರ್ಯಕರ್ತರಾಗಲಿ ಅಥವಾ ಇಲ್ಲಿ ನಾವು ಆಕ್ಷೇಪ ಮಾಡಿದ್ದಿಲ್ಲ, ಗಂಟೆಗಟ್ಟಲೆ ಪಟಾಕಿ ಬಿಟ್ಟಿದ್ದಾರೆ. ಆದರೆ ಮೊನ್ನೆ ನಮ್ಮ ಸಂಸದರು ಅಥವಾ ಬಿ ಜೆ ಪಿ ನಮ್ಮ ಗೆದ್ದ ತಕ್ಷಣ ಪಟಾಕಿ ಬಿಟ್ಟ, ವಿಶೇಷವಾಗಿ ಉಳ್ಳಾಲ ಭಾಗದಲ್ಲಿ ಬೆಳ್ತಂಗಡಿಯಲ್ಲಿ ಎ ಬಿ ಪಿ ಕಾರ್ಯಕರ್ತರ ಮೇಲೆ ಇರ್ಬೋದು ಅಥವಾ ಬೇರೆ ಬೇರೆ ಕಡೆ ನಮ್ಮ ಉಳ್ಳಾಲದಲ್ಲಿ ಕೂಡ ಪಟಾಕಿ ಬಿಟ್ಟ ಕಾರಣ ಎಂಟು ಜನರ ಮೇಲೆ ಎಫ್ I R ಮಾಡ್ತಾರೆ. ಪಟಾಕಿ ಬಿಟ್ಟ ಕಾರ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆ ಮಾಡ್ತಾರೆ. ಈ ರೀತಿಯ ಘಟನೆ ನಿರಂತರ ಆಗ್ತಾ ಉಂಟು. ಮೊನ್ನೆ ಉಳ್ಳಾಲದ ಉಳ್ಳಾಲದಲ್ಲಿ ಮತ್ತೆ ಪೊಲೀಸ್ ಇಲಾಖೆ ಕೇಸು ದಾ ಕೇಸು ದಾಖಲು ದಾಖಲಿಸಿಲ್ಲ, ಪಟಾಕಿ ಬಿಟ್ಟದಕ್ಕೆ ದಾಖಲಿಸಿಲ್ಲ ಅಂತ ಭರವಸೆ ಕೊಟ್ಟ ನಂತರ ಕೂಡ ಒಂದು ದಿನ ಕಳೆದ ನಂತರ ಮತ್ತೆ ಕೇಸು ರಿಜಿಸ್ಟರ್ ಮಾಡ್ತಾರೆ. ಇದು ಯಾವ ರೀತಿಯ ನ್ಯಾಯ ಅಂತ ಗೊತ್ತಾಗ ಗೊತ್ತಾಗ್ತಾ ಇಲ್ಲ. ನಾವು ಮೊನ್ನೆ ವಿಜಯೋತ್ಸವದ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ದೇಶದ ಎಲ್ಲ ಕಡೆ ಬೂತ್ ಮಟ್ಟದಲ್ಲಿ ಕೂಡ ವಿಜಯೋತ್ಸವ ಆಚರಣೆ ಮಾಡುವಂಥದ್ದು ಭಾರತೀಯ ಜನತಾ ಕಾರ ಪಾರ್ಟಿ ಕಾರ್ಯಕರ್ತರು ಮತ್ತು ಇಡೀ ದೇಶದ ಒಂದು ವಾತಾವರಣ ಆ ಥರ ಇರುವಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ವಿಜಯೋತ್ಸವನ ಆಚರಣೆ ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಬೇರೆ ಬೇರೆ ಭಾಗದಲ್ಲಿ ವಿಜಯೋತ್ಸವನ ಆಚರಣೆ ಮಾಡಿದ್ದಾರೆ. ನಮ್ಮ mangalore ವಿಧಾನಸಭಾ ಕ್ಷೇತ್ರದ ಬೋಳಿಯಾರಲ್ಲಿ ಈ ಒಂದು ವಿಜಯೋತ್ಸವ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ವಿಜಯೋತ್ಸವ ಆದ ತಕ್ಷಣ ವಾಪಸ್ ಹೋಗುವಂಥ ಸಂದರ್ಭದಲ್ಲಿ ಅಮಾಯಕರಾಗಿರುವಂಥ ಎರಡು ಮೂರು ಜನ ಕಾರ್ಯಕರ್ತರನ್ನು ಬೆನ್ನಟ್ಟಿ ಅವರ ಮೇಲೆ ಬಲವಾಗಿ ಚೂರಿ ಇರಿತ ಮಾಡಿ ಅವರೀಗ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟದಲ್ಲಿದ್ದಾರೆ. ಹರೀಶ್ ಮತ್ತು ನಂದನ ಮೇಲೆ, ಇನ್ನೊಬ್ಬ ಕಿಶನ್ ಅವನಿಗೆ ಕೈಯಲ್ಲಿ ಹೊಡೆದಿದ್ದಾರೆ, ಅವ ತಪ್ಪಿಸಿಕೊಂಡಿದ್ದಾನೆ. ಇವರ ಇಬ್ಬರ ಮೇಲೆ ಕೂಡ ಚೂರಿಯನ್ನು ಇರಿತ ಇರಿತ ಮಾಡಿದ್ದಾರೆ. ಹರೀಶ್ ಅದೇ ದಿನ ನಿಟ್ ನಮ್ಮ ಕೆ ಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ಅವರನ್ನು ಸರ್ಜರಿ ಮಾಡುವ ಮಾಡಬೇಕಾಯಿತು. ಅವರು ಅವರ ರಕ್ತಸ್ರಾವ ನೋಡಿದರೆ, ನಾನು ಕಣ್ಣಾರೆ ಕಂಡವ, ನೋಡಿದರೆ ಅವರು ಬದುಕುವುದೇ ಇಲ್ಲ ಅಂತ ಆಗಿತ್ತು. ಆ ಥರ ರಕ್ತಸ್ರಾವ ಆಗಿದೆ. ಈ ಥರ ಒಂದು ವಿಜಯೋತ್ಸವ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಬಲವಾಗಿ ಚೂರಿ ಇರಿತ ಮಾಡಿದ ನಂತರ ಕೆಲವರು ಹೇಳ್ತಾರೆ ಅದು ಚೂರಿ ಆಕಸ್ಮಿಕ ಆಗಿರುವಂಥದ್ದು, ಚೂರಿ ತರಲಿಲ್ಲ, ಚೂರಿ ಅದಕ್ಕಿಂತ ಡ್ರಾಗ್ ಡ್ರಾಗರ್ ಡ್ರಾಗರ್ ಟೈಪ್ ಇದು ಚೂರಿ ಅವ ಸ್ವತಃ ತಗೊಂಡು ಬಂದದ್ದು. ಆ ವಿಡಿಯೋದಲ್ಲಿ ನಾನೇ ಸ್ವತಃ ನೋಡಿದ್ದೇನೆ. ವಿಡಿಯೋ ಅಲ್ಲಿ ಬಾರ್ನ ಬಾರ್ ಬಾರಲ್ಲಿದ್ದಂಥ ವಿಡಿಯೋದಲ್ಲಿ ಎಲ್ಲವೂ ಕಾಣ್ತದೆ, ಸಾರ್ವಜನಿಕವಾಗಿ ಕಾಣ್ತದೆ. ಚೂರಿಯ ಹಿರಿತ ಹೇಗೆ ಮಾಡಿದ್ದಾರೆ ಮತ್ತು ಅವರನ್ನು ಹೇಗೆ ಹೊಡೆದಿದ್ದಾರೆ. ಹುಟ್ಟಿದಂಥ ಕೇಸರಿ ಬಟ್ಟೆಯನ್ನು ಎಳೆದು ಅದನ್ನು ತುಳಿಯುವಂಥ ಕೇಸರಿ ಬಟ್ಟೆಯನ್ನು ಆ ಥರ ತುಳಿಯುವಂಥ ಅವಶ್ಯಕತೆ ಏನಿತ್ತಂತ ಗೊತ್ತಾಗ್ ಗೊತ್ತಾಗ್ತಾ ಇಲ್ಲ. ಯಾವ ರೀತಿಯ ಜಿಹಾದಿ ಮನಸ್ಸು, ಯಾವ ರೀತಿ ಈ ಈ ಥರ ಒಂದು ವಿಧ್ವಂಸಕ ಕೃತ್ಯ ಮಾಡುವ ರೀತಿಯಲ್ಲಿ ಆ ರೀತಿ ವಿಜಯೋತ್ಸವ ಆಚರಣೆ ಮಾಡೋದನ್ನು ಸಹಿಸ ಸಹಿಸಲಿಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಅವರು ಮಾಡುವಂಥದ್ದನ್ನು ನೋಡಿದರೆ ನಮಗೆ ಈ ದೇಶದಲ್ಲಿ ಯಾವ ರೀತಿ ಬದುಕಬೇಕು ಅಂತ ಒಂದು ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ವಿಶೇಷವಾಗಿ ಉಳ್ಳಾಲ ಪರಿಸರದಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಒಂದು ರೀತಿಯ ಶಾಂತಿಯ ವಾತಾವರಣ ಇತ್ತು. ಯಾವುದೇ ರೀತಿಯ ಅಹಿತಕರ ಘಟನೆ ಆಗಲಿ, ಯಾವುದೇ ರೀತಿಯ ವಾತಾವರಣ, ಶಾಂತಿಯುತ ವಾತಾವರಣ ಇರುವಂಥ ಸಂದರ್ಭದಲ್ಲಿ ಏಕಾಏಕಿ ಅಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡಲೇಬೇಕು ಎನ್ನುವ ರೀತಿಯಲ್ಲಿ ಕಾದು ಕೂತು ಅವರಿಗೆ ಚೂರಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಿಂದಾಗಿ ಬಲವಾಗಿ ಅವರಿಗೆ ಪೆಟ್ಟಾಗಿದೆ, ಅವರು ಆಸ್ಪತ್ರೆಯಲ್ಲಿದ್ದಾರೆ. ಈ ಘಟನೆ ಆದ ನಂತರ ನನಗೆ ತುಂಬ ಬೇಸರ ಆಯಿತು. ಯಾವತ್ತೂ ಕೂಡ ಸಾಮರಸ್ಯದ ಬಗ್ಗೆ ನಾನು ಎಲ್ಲರನ್ನ ಸಮಾನವಾಗಿ ನೋಡುವ ಒಬ್ಬ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿದ್ದುಕೊಂಡು ಅವರು ಎಲ್ಲೆಲ್ಲ ಸಣ್ಣ ಪುಟ್ಟ ಪೂಜೆ ಪುರಸ್ಕಾರ ಆಗುವಾಗ ಓಡಿ ಬರ್ತಾರೆ. ಆದರೆ ಆಸ್ಪತ್ರೆಯಲ್ಲಿ ಈಗ ಎರಡು ಮೂರು ದಿನದಿಂದ ಆಸ್ಪತ್ರೆಯಲ್ಲಿದ್ದಾರೆ. ವಿಧಾನಸಭೆಯ ಸ್ಪೀಕರ್ ಒಂದು ಗಳಿಗೆ ಅವರನ್ನು ನೋಡಲಿಕ್ಕೆ ಬರ್ ಬರಲಿಲ್ಲ ನೋಡಲಿಕ್ಕೆ ಬರಲಿಲ್ಲ. ಅದೇ ದಾರಿಯಿಂದ ಆಚೆ ಈಚೆ ಹೋಗ್ತಾ ಇದ್ದಾರೆ. ನಿನ್ನೆ ದಿನೇಶ್ ಗುಂಡೂರಾವ್ ಅವರು ಉಸ್ತುವಾರಿ ಸಚಿವರು ಅದೇ ಕೆ ಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ಆಸ್ಪತ್ರೆಯ ಮಾಳಿಗೆಯಲ್ಲಿ ಇಬ್ಬರು ಸಹ ಇದು ಚಿಕಿತ್ಸೆ ಪಡ್ಕೊಂಡು ಅಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅಲ್ಲೇ ಇದ್ದಾರೆ. ಒಂದು ಮಾನವೀಯ ನೆಲೆಯಲ್ಲಿ ಆದರೂ ಪಕ್ಷ ಪಾರ್ಟಿ ಮೈ ಸೆಕೆಂಡ್, ಅವರೊಬ್ಬ ಉಸ್ತುವಾರಿ ಸಚಿವರಾಗಿ ಜನಪ್ರತಿನಿಧಿಯಾಗಿ ಅವರಿಗೆ ಜವಾಬ್ದಾರಿ ಇತ್ತು. ಒಬ್ಬ ಪಾರ್ಟಿಯ ಕಾರ್ಯಕರ್ತ ಅಥವಾ ಬೇರೆ ವಿಚಾರಕ್ಕೋಸ್ಕರ ಕೆಲಸ ಮಾಡುವ ಎನ್ನುವ ಕಾರಣಕ್ಕೋಸ್ಕರ ಅವರನ್ನು ನೋಡುವುದೇ ಇಲ್ಲ ಎನ್ನುವ ಮಾನಸಿಕತೆ ಯಾವ ರೀತಿ ಕಾಂಗ್ರೆಸ್ನವರು ಬೆಳೆಸಿಕೊಂಡಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಒಟ್ಟು ಇವರು ರಾಜಕಾರಣದ ಉದ್ದೇಶಕ್ಕೋಸ್ಕರ ಈ ರೀತಿಯ ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಒಂದು ರೀತಿಯ ಅಶಾಂತಿಯ ವಾತಾವರಣಕ್ಕೆ ದೂಡುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ನಿನ್ನೆ ಅವರು ಉಸ್ತುವಾರಿ ಸಚಿವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವಾಗ ಬಂದ್ರ ತಕ್ಷಣವೇ ವಾಪಸ್ ಇನ್ನೊಂದು ಕಂಪ್ಲೇಂಟ್ ಕೊಟ್ಟು ಜೈ ಭಾರತ್, ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ ನಾಲ್ಕೈದು ಹುಡುಗರ ಮೇಲೆ, ಈ ದೇಶದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ರೆ ಕೇಸ್ ಹಾಕುವಂತ ಹೊಸ ಘಟನೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದೊಂದು ಹೊಸ ಅಧ್ಯಾಯ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೇನೆ. ಪಾಕಿಸ್ತಾನಕ್ಕೆ ಜೈ ಅಂತ ವಿಧಾನಸೌಧದ ಆವರಣದ ಒಳಗೆ ಹಾಕಿದವರಿಗೆ ಕೇಸ್ ಹಾಕ್ಲಿಕ್ಕೆ ಇವರಿಗೆ ಧೈರ್ಯ ಇಲ್ಲ. ಭಾರತದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹಾಕಿದ್ರೆ, ಘೋಷಣೆ ಹಾಕಿದ್ರೆ ಅವರ ಮೇಲೆ ಐದು ಜನರ ಮೇಲೆ ಎಫ್ I R ನಿನ್ನೆ ಸಂಜೆ ಎಫ್ I R ಮಾಡಿದ್ದಾರೆ. ಅದು ಕೂಡ ಉಸ್ತುವಾರಿ ಸಚಿವರು ಬಂದು ಹೋದ ತಕ್ಷಣ ಅವರ ಮೇಲೆ ಎಫ್ I R ಮಾಡುವಂಥ ಕೆಲಸವನ್ನ ಇಲ್ಲಿಯ ಪೊಲೀಸ್ ಇಲಾಖೆ ಮಾಡಿದೆ. ನಾನು ಇವತ್ತು ಆಗ್ರಹ ಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ಎಲ್ಲ ಜಿಲ್ಲೆಯ ನಿನ್ನೆ ಸಂಸದರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಆಸ್ಪತ್ರೆಗೆ ಭೇಟಿ ಕೊಟ್ಟು ಆ ಕಾರ್ಯಕರ್ತರೊಟ್ಟಿಗೆ, ಉಳ್ಳಾಲದ ಕಾರ್ಯಕರ್ತರೊಟ್ಟಿಗೆ, ಉಳ್ಳಾಲದ ಜನರೊಟ್ಟಿಗೆ ನಾವಿದ್ದೇವೆ ಅಂತ ಅಲ್ಲಿ ಬಂದು ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸವನ್ನು ಎಲ್ಲರೂ ಮಾಡಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು ಬಂದು ಬರದಿದ್ರೂ ತೊಂದರೆ ಇಲ್ಲ, ಇಡೀ ಜಿಲ್ಲೆಯ ಬಾಕಿ ಶಾಸಕರೆಲ್ಲ ಬಂದಿದ್ದಾರೆ, ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಿದ್ದಾರೆ. ನಾಳೆ ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಆರ್ ಅಶೋಕ್ ಅವರು ಈ ಈ ಒಂದು ಆಸ್ಪತ್ರೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಲಿಕ್ಕೆ ಕೂಡ ಅವರು ಸಹ ರಾಜ್ಯದಿಂದ ನಾಳೆ ಬರ್ತಾರೆ. ಒಟ್ಟು ಈ ರೀತಿಯ ವಾತಾವರಣ ಇರುವಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಕೇವಲ ಕಾಂಗ್ರೆಸ್ಸಿಗರು ಹೇಳಿದ್ದನ್ನು ಮಾತ್ರ ಇಲ್ಲಿ ನಾವು ಕೆಲಸವನ್ನು ಅನುಷ್ಠಾನ ಮಾಡುವೆ ಮಾಡ್ತೇವೆ ಅನ್ನುವ ಆ ಒಂದು ಭಾವನೆಯನ್ನು ಬಿಟ್ಟು ಪೊಲೀಸ್ ಇಲಾಖೆ ಸತ್ಯಾಸತ್ಯನ ವಿಮರ್ಶೆ ಮಾಡುವ ಮುಖಾಂತರ ಇಲ್ಲಿ ಕೇಸು ದಾಖಲಿಸುವಂಥದ್ದು, ಇನ್ನೊಂದು ಮತ್ತೊಂದು ಮಾಡುವಂಥದ್ದನ್ನು ಮಾಡಬೇಕು. ಈಗಾಗಲೇ ಕೇಸು ದಾಖಲಿಸೋದನ್ನು ವಾಪಸ್ ತಗೊಳ್ಬೇಕು. ಯಾಕೆಂದರೆ mangalore ನಗರದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ಮಾಡಿದಂಥ ಸಂದರ್ಭದಲ್ಲಿ ಸ್ವ ಪೊಲೀಸರೇ ಸ್ವತಃ ಕೇಸ್ ಹಾಕಿದನ್ನ ವಾಪಸ್ ತಗೊಂಡಿದ್ದಾರೆ. ಹಾಗಾದ್ರೆ ಭಾರತ್ ಮಾತಾ ಕಿ ಜೈ ಅಂತ ಹಾಕಿದ ಹುಡುಗರ ಮೇಲೆ ಕೇಸ್ ಹಾಕಿದ ಕೇಸನ್ನು ಕೂಡ ವಾಪಸ್ ತಗೊಳ್ಬೇಕು ಅಂತ ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಆಗ್ರಹ ಮಾಡ್ತಾ ಇದ್ದೇನೆ. ಜೊತೆಗೆ ಆ ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ಮಾಡಿದಂಥ ಆ ವ್ಯಕ್ತಿಗಳ ಮೇಲೆ ಆ ವ್ಯಕ್ತಿಗಳ ಮೇಲೆ ಕೇಸ್ ಹಾಕಿದ ತಕ್ಷಣ, ಇಲ್ಲ ನಾವು ಅಲ್ಲಿ ನೀವು ಆ ಥರ ಮಾಡಿದರೆ ನಾವು ಕೂಡ ಧಾರ್ಮಿಕ ಅಲ್ಲಿ ಆಚರಣೆಯನ್ನು ಮಾಡ್ತೇವೆ ಹೇಳಿ ಹೇಳಿಕೆ ಕೊಟ್ಟ ಶರಣ್ ಪಂಪೈಲ್ ಮೇಲೆ ಹೇಳಿಕೆ ಯಾರ ಕೊಟ್ಟದನ್ನು ಫಾರ್ವರ್ಡ್ ಮಾಡಿದಾಗ ಫಾರ್ವರ್ಡ್ ಮಾಡಿದ ಕಾರಣಕ್ಕೋಸ್ಕರ ಅವರ ಮೇಲೆ ಕೇಸ್ ಮಾಡಿದ್ದಾರೆ. ಅದು ಕೋರ್ಟಲ್ಲಿ ಅದು ಕ್ಲಿಯರ್ ಅವರು ಕ್ಲಿಯರ್ ಮಾಡ್ಕೊಂಡಿದ್ದಾರೆ, ಅದು ಬೇರೆ ವಿಷಯ. ಇಲ್ಲಿ ಯಾವ ಥರ ನ್ಯಾಯ, ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ ತಕ್ಷಣ ಕೇಸ್ ಹಾಕುವಂಥ ಚಾಲಿಯನ್ನು ಕಾಂಗ್ ಪೊಲೀಸರು ಬಿಡಬೇಕು. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನೀವು ಸ್ವತಂತ್ರವಾಗಿ ಸಾಂವಿಧಾನಿಕವಾಗಿ ನಮ್ಮ ಜಿಲ್ಲೆಯ ರಕ್ಷಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ಕೆಲಸ ನಿಮ್ಮ ದೊಡ್ಡ ಜವಾಬ್ದಾರಿ ಇದೆ. ಯಾವುದೋ ಯಾರೋ ಒಬ್ಬ ಕಾಂಗ್ರೆಸ್ಸಿನ ನಾಯಕರು ಹೇಳಿದ ತಕ್ಷಣ ಕಾಂಗ್ರೆಸ್ಸಿಗನ ಕಾಂಗ್ರೆಸ್ಸಿಗರ ಅಣತಿಯಂತೆ ಈ ಸರ್ಕಾರವನ್ನು ನಡೆಸುವಂಥ ಪೊಲೀಸ್ ಇಲಾಖೆಯನ್ನು ನಡೆಸುವಂಥದ್ದನ್ನು ಬಿಟ್ಟು ಬಿಡಬೇಕು. ನನಗೆ ಕೆಲವು ಸಲ ಆಗ್ತದೆ, ಪೊಲೀಸರಿಗೆ ಕೂಡ ಇಲ್ಲಿ ಈ ಜಿಲ್ಲೆಯಲ್ಲಿ ಯಾರೋ ಒಂದು ರಕ್ಷಣೆ ಕೊಡುವಂಥ ಅವಶ್ಯಕತೆ ಇದೆ ಅಂತ ಅನಿಸ್ತದೆ. ಯಾಕೆಂದರೆ ಪೊಲೀಸರಿಗೆ ಇಲ್ಲಿ ಹೊಡೆದ್ರು ಕೂಡ ಇಲ್ಲಿ ಕೇಳುವ ಜನ ಇಲ್ಲ, ಆ ಥರದ ವಾತಾವರಣ ನಿರ್ಮಾಣ ಆಗಿದೆ. ಪೊಲೀಸರು ಕೂಡ ಒಂದು ರೀತಿಯ ಭಯದ ವಾತಾವರಣದಲ್ಲಿ ಇದ್ದಾರೆ ಅಂತ ನನಗೆ ಅನಿಸ್ತದೆ. ಆ ರೀತಿಯ ಒಂದು ವಾತಾವರಣಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ತಂದು ನಿಂತ ನಿಲ್ಲಿಸಿದ್ದಾರೆ. ಇವತ್ತು ಮತ್ತೆ ಮತ್ತೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ತಕ್ಷಣವೇ ಆ ಅಮಾಯಕ ಯುವಕರ ಕೇಸನ್ನು ವಾಪಸ್ ತಗೊಳ್ಬೇಕು. ಈ ಒಂದು ಆಸ್ಪತ್ರೆಯಲ್ಲಿ ಇರುವಂಥ ಯುವಕರಿಗೆ ಪರಿಹಾರವನ್ನು ಕೊಟ್ಟು ಅವರ ಖರ್ಚು ವೆಚ್ಚಗಳನ್ನು ಸರ್ಕಾರ ಭರಿಸಬೇಕು. ಒಟ್ಟು ಶಾಂತಿಯ ವಾತಾವರಣ ನಿರ್ಮಾಣ ಮಾಡುವಂಥ ಇದರಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ವೈಫಲ್ಯ ಆದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಸಾಕಷ್ಟು ಈ ರೀತಿಯ ಘಟನೆಯನ್ನು ನೋಡಿದ್ದೇವೆ. ಇಡೀ ಜಿಲ್ಲೆಯ ಶಾಸಕರು ಮತ್ತು ಸಂಸದರ ನೇತೃತ್ವದಲ್ಲಿ, ಇಡೀ ಜಿಲ್ಲೆಯ ನಮ್ಮ ಪ್ರಮುಖರ ನೇತೃತ್ವದಲ್ಲಿ, ಪರಿವಾರ ಸಂಘಟನೆ ಎಲ್ಲ ಪ್ರಮುಖರ ನೇತೃತ್ವದಲ್ಲಿ ಸೇರಿಕೊಂಡು ನಾವು ಇದಕ್ಕೆ ಯಾವ ರೀತಿಯ ಸರಿಯಾದ ಕ್ರಮವನ್ನು ತಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಈ ಸರ್ಕಾರವನ್ನು ಮತ್ತು ಪೊಲೀಸ್ ಇಲಾಖೆಯನ್ನು ಸರಿಯಾದ ದಾರಿಯಲ್ಲಿ ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗಲಿಕ್ಕೆ ನಮ್ಮಿಂದ ಜನಪರವಾದ ಹೋರಾಟ ಮಾಡಲಿಕ್ಕೆ ಸಾಧ್ಯ ಉಂಟು, ಅದನ್ನು ಯೋಚನೆ ಮಾಡ್ತೇವೆ ಅಂತ ಇಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮಾಧ್ಯಮದ ಎಲ್ಲ ಮಿತ್ರರೇ, ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ ಹಾಗೆ ದೇಶದ ಎಲ್ಲ ಭಾಗಗಳಲ್ಲೂ ಸಂಭ್ರಮಾಚರಣೆ ನಡೀತಾ ಇದೆ. ಇಡೀ ಭಾರತಕ್ಕೆ ಭಾರತವೇ ಗೆದ್ದ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಆಗಿದೆ. ಅದೇ ರೀತಿಯಲ್ಲಿ ಬಂಟ್ವಾಳ ತಾಲೂಕಿನ ಬೋಳಿಯಾರ್ನಲ್ಲಿ ಆ ದಿವಸ ಸಂಭ್ರಮಾಚರಣೆ ನಡೀತಾ ಇತ್ತು. ಆ ಘಟನೆಯ ಹಿನ್ನೆಲೆ ಇವತ್ತು ಎಲ್ರಿಗೂ ಗೊತ್ತಿದೆ, ಯಾಕೆಂದರೆ ವಿಡಿಯೋ ಫುಟೇಜ್ ಹೊರಗಡೆ ಬಂದಿದೆ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ರೀತಿಯಾದಂಥ ಒಂದು ಮಾರಣಾಂತಿಕ ಹಲ್ಲೆ ನಡೆದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಕೊಟ್ಟ ದೂರಿನ ಆಧಾರದಲ್ಲಿ ಎಫ್ I R ಅನ್ನು ಲಾಡ್ಜ್ ಮಾಡಿದ ನಂತರ ಮರುದಿವಸ ಮರುದಿವಸ ಖಂಡಿತವಾಗಿಯೂ ಕಾಂಗ್ರೆಸ್ ಪಾರ್ಟಿಯ ಒತ್ತಡದ ಕಾರಣಕ್ಕೆ, ಭಾರತ ಮಾತೆಗೆ ಜೈಕಾರ ಹಾಕಿದ ಕಾರಣಕ್ಕೆ ನಮ್ಮ ಕಾರ್ಯಕರ್ತರ ಮೇಲೆ ಎಫ್ I R ಅನ್ನ ಪೊಲೀಸರು ಲಾಡ್ಜ್ ಮಾಡ್ತಾರಂತ ಆದ್ರೆ ಯಾವ ರೀತಿಯ ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನು ನಾವೆಲ್ಲ ಒಂದ್ಸಲ ಆಲೋಚನೆಯನ್ನು ಮಾಡಬೇಕು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ನಂತರ ಹಿಂದೂ ವಿರೋಧಿ ನೀತಿ, ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ, ಭಾರತೀಯ ಜನತಾ ಪಾರ್ಟಿ ಮತ್ತು ಹಿಂದೂ ಸಂಘಟನೆಯ ಕಾರ್ಯಕರ್ತರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಒಂದು ಪ್ರಯತ್ನ ಪೊಲೀಸ್ ಇಲಾಖೆಯ ಮುಖಾಂತರ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಆ ಭಾಗಕ್ಕೆ ಬಂದು ಅದೇ ಆಸ್ಪತ್ರೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲೇ ಇರುವಂಥ ಎರಡು ಕಾರ್ಯಕರ್ತರು, ಎರಡು ಭಾರತದ ಪ್ರಜೆಗಳು, ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಮಾರಣಾಂತಿಕ ಹಲ್ಲೆ ಆಗಿ ಆಸ್ಪತ್ರೆಯ ಬೆಡ್ನಲ್ಲಿ ಮಲಗಿರುವಂತಹ ಸಂದರ್ಭದಲ್ಲಿ ಕನಿಷ್ಠ ತನ್ನ ಕರ್ತವ್ಯ ಪ್ರಜ್ಞೆಯನ್ನು ಮರೆತಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿಂದ ವಾಪಸ್ ಬಂದು ಪೊಲೀಸ್ ಇಲಾಖೆ ಮೇಲೆ ಒತ್ತಡವನ್ನು ಹಾಕಿ ಯಾರಿಂದಲೋ ಕೌಂಟರ್ ಕಂಪ್ಲೇಂಟ್ ಕೊಡಿಸಿ ನಮ್ಮ ಕಾರ್ಯಕರ್ತರ ಮೇಲೆ ಕೌಂಟರ್ ಕೇಸನ್ನು ಹಾಕ್ತಾರೆ. ಆದರೆ ಯಾವ ರೀತಿಯ ಒಂದು ಪರಿಸ್ಥಿತಿ ಈ ಜಿಲ್ಲೆಯಲ್ಲಿ ನಡೀತಾ ಇದೆ ಅನ್ನುವಂಥದ್ದನ್ನು ನಾವೆಲ್ಲ ಒಂದ್ಸಲ ಯೋಚನೆ ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಅತ್ಯಂತ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಕಾನೂನಿನ ಮುಖಾಂತರ ಸಂವಿಧಾನದ ಅಡಿಯಲ್ಲಿ ತಾವು ಕೆಲಸವನ್ನು ಮಾಡಬೇಕು. ಯಾರೋ ರಾಜಕೀಯ ಪುಡಾರಿಗಳ ಒತ್ತಡಕ್ಕೆ ಅಥವಾ ರಾಜಕೀಯ ಶಕ್ತಿಗಳ ಒತ್ತಡಕ್ಕೆ ಮಣಿದು ಈ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಅಥವಾ ಶಾಂತಿಯನ್ನು ಕದಡುವವರಿಗೆ ತಾವು ಬೆಂಬಲವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರೆ, ಜಿಹಾದಿ ಶಕ್ತಿಗಳಿಗೆ ರಾಜಕೀಯ ಒತ್ತಡದ ಕಾರಣಕ್ಕೆ ಬೆಂಬಲವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಮತ್ತು ಭಾರತೀಯ ಜನತಾ ಪಾರ್ಟಿ ಖಂಡಿತವಾಗಿಯೂ ಇದನ್ನು ಸಹಿಸೋದಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಘಟನೆಯ ಸಮಗ್ರ ತನಿಖೆಯನ್ನು ಮಾಡಿ ಆ ಸಂದರ್ಭದಲ್ಲಿ ಅವರ ಹತ್ರ ವೆಪನ್ಗಳು ಹೇಗಿತ್ತು, ಆ ಸಂದರ್ಭದಲ್ಲಿ ಡ್ಯಾಗರ್ಗಳು ಹೇಗಿತ್ತು, ಆ ಸಂದರ್ಭದಲ್ಲಿ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಇದಕ್ಕೆ ಒಂದು ಪೂರ್ವಯೋಜಿತವಾಗಿ ದಾಳಿ ಮಾಡಬೇಕು ಅಂತ ಯೋಚನೆ ಇವರು ಮಾಡಿದ್ರ, ಇವರಿಗೆ ಡ್ಯಾಗರ್ಗಳನ್ನ ಯಾರು ಕೊಟ್ಟರು, ಆ ಸಂದರ್ಭದಲ್ಲಿ ಆ ರೀತಿ ಮಾರಣಾಂತಿಕ ಹಲ್ಲೆ ಮಾಡಲಿಕ್ಕೆ ಯಾರು ಇವರಿಗೆ ಪ್ರೇರಣೆ ಅನ್ನುವಂಥ ಸಮಗ್ರ ತನಿಖೆಯನ್ನ ಪೊಲೀಸ್ ಇಲಾಖೆ ಮಾಡಬೇಕು ಅನ್ನುವಂಥ ಒತ್ತಡವನ್ನು, ಆಗ್ರಹವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ನಾನು ಪೊಲೀಸ್ ಕಮಿಷನರ್ ಅವರ ಜೊತೆ ಮಾತನಾಡಿದ್ದೇನೆ ಮತ್ತು ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿ ಜಿಹಾದಿ ಶಕ್ತಿಗಳನ್ನ ನೀವು ಮಟ್ಟ ಹಾಕದಿದ್ರೆ, ಕಾನೂನು ವಿರೋಧಿ ಶಕ್ತಿಗಳನ್ನ ಮಟ್ಟ ಹಾಕದಿದ್ರೆ ಶಾಂತಿಪ್ರಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಇದನ್ನು ಸಹಿಸೋದಿಲ್ಲ ಮತ್ತು ಪೊಲೀಸ್ ಇಲಾಖೆಯ ಬಗ್ಗೆ ಜನರಿಗೆ ಅಪನಂಬಿಕೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದೇನೆ. ಹಾಗಾಗಿ ಪೊಲೀಸ್ ಇಲಾಖೆಯಲ್ಲಿ ನನ್ನ ವಿನಂತಿ, ಆಗ್ರಹ, ಒತ್ತಡ ಈ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳು ನಡೆದಾಗ ಅದರ ಸಮಗ್ರ ತನಿಖೆ ಮಾಡಿ ತಪ್ಪು ಮಾಡಿದವರಿಗೆ ಸೂಕ್ತ ಶಿಕ್ಷೆಯನ್ನು ಕೊಟ್ಟು ಮುಂದಿನ ದಿವಸಗಳಲ್ಲಿ ಈ ರೀತಿಯ ಘಟನೆ ಆಗದಂತೆ ನೋಡಬೇಕು. ಮತ್ತು ಇಡೀ ಪೊಲೀಸ್ ಇಲಾಖೆ ಒಂದು ನಾಚಿಕೆ ಪಡುವಂಥ ರೀತಿಯಲ್ಲಿ ಯಾರೋ ಒಂದು ಕೊಟ್ಟ ಕಂಪ್ಲೇಂಟ್, ಭಾರತ ಮಾತೆಗೆ ಜಯಕಾರ ಹಾಕಿದ್ರು, ಸಂಭ್ರಮಾಚರಣೆ ಮಾಡಿದ್ರು, ಎಫ್ ಐ ಆರ್ ಕಾಪಿ ಕೂಡ ನಾನು ನೋಡಿದ್ದೇನೆ, ಸಂಭ್ರಮಾಚರಣೆ ಮಾಡಿದ್ರು, ಪಾಕಿಸ್ತಾನಕ್ಕೆ ಜಯ ಹಾಕಿದ್ರು ಮತ್ತು ಮಸೀದಿಯನ್ನು ಧ್ವಂಸ ಮಾಡಿದ್ರು, ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅನ್ನುವಂಥದ್ದನ್ನು ಎಫ್ ಐ ಆರ್ ಕಾಪಿಯಲ್ಲಿ ಬರೆದಿದ್ದಾರೆ. ಪೊಲೀಸ್ ಇಲಾಖೆಗೆ ಪ್ರೈಮಾ ಫೇಸಿಯಲ್ಲಿ ವಿಡಿಯೋ ಎವಿಡೆನ್ಸ್ ಇದೆ, ವಿಡಿಯೋ ಫುಟೇಜ್ ಇದೆ. ಒಂದು ಕಾಮನ್ ಸೆನ್ಸ್ ಇಲ್ಲದೆ ಒಂದು ವಿಡಿಯೋ ಫುಟೇಜ್ ಅನ್ನು ನೋಡಿಕೊಂಡು ಪ್ರೈಮಾ ಫೇಸಿ ನೋಡಿಕೊಂಡು ಎಫ್ ಐ ಆರ್ ಅನ್ನು ಲಾಡ್ಜ್ ಮಾಡುವ ಬಿಟ್ಟು ಇಡೀ ಎಲ್ಲ ಕಡೆ ಸುದ್ದಿ ಮಾಡಿ ಭಾರತ್ ಮಾತಾಗೆ ಜೈಕಾರ ಹಾಕಿದ್ದಕ್ಕಾಗಿ ಅವರಿಗೆ ಎಫ್ ಐ ಆರ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಜಿಹಾದಿ ಶಕ್ತಿಗಳು ಇವತ್ತು ಎಲ್ಲ ಕಡೆ ಹೇಳ್ತಾ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ತುಂಬಾ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ನಮ್ಮ ವಿರೋಧ ಪಕ್ಷದ ನಾಯಕರು ಇಲ್ಲಿ ಬರ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರಿಗೆ ನೈತಿಕ ಬೆಂಬಲವನ್ನು ಕೊಡಲಿಕ್ಕೆ ಮತ್ತು ಈ ತನಿಖೆ ನ್ಯಾಯೋಚಿತವಾಗಿ ಕಾನೂನಿನ ಅಡಿಯಲ್ಲಿ ಸಮಗ್ರವಾಗಿ ತನಿಖೆ ಆಗಿ ಕೇವಲ ಆ ಘಟನೆಯಲ್ಲಿ ಶಾಮೀಲಾದವರಿಗೆ ಮಾತ್ರವಲ್ಲದೆ ಅವರ ಹಿಂದಿರುವ ಎಲ್ಲ ಶಕ್ತಿಗಳನ್ನ ಜನರ ಮುಂದೆ ತಂದು ಅವರಿಗೆ ನ್ಯಾಯದ ಅಡಿಯಲ್ಲಿ ಶಿಕ್ಷೆಯನ್ನು ಕೊಡಬೇಕನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಘಟನೆ ಹಿಂದಿನ ದಿವಸ ರಾತ್ರಿ ಆಗಿದೆ. ಘಟನೆಯ ವಿಡಿಯೋ ಫುಟೇಜ್ ಇದೆ. ಎಲ್ಲ ಪೊಲೀಸ್ ಅಧಿಕಾರಿಗಳು ಘಟನೆಯ ಸ್ಥಳಕ್ಕೆ ಹೋಗಿದ್ದಾರೆ. ಒಂದು ಕಂಪ್ಲೇಂಟ್ ಆಗಿದೆ. ಮರುದಿವಸ ಮರುದಿವಸ ಈ ಕಂಪ್ಲೇಂಟ್ ಲಾಡ್ಜ್ ಆಗ್ತದೆ. ಹಾಗಾದ್ರೆ ಇದು ಯಾರ ಪ್ರೇರಣೆಯಿಂದ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಸತ್ಯಾಸತ್ಯತೆ ತನಿಖೆ ಪೊಲೀಸ್ನವರು ಮಾಡಲಿ, ಬಟ್ ಪ್ರೈಮಾ ಫೇಸಿ ವಿಡಿಯೋ ಫುಟೇಜ್ ಇರುವಾಗ ಮರುದಿವಸ ಆಫ್ಟರ್ ಥಾಟ್ನ ರೀತಿಯಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ನಮ್ಮ ಪ್ರಶ್ನೆ ಇರೋದು ಇಷ್ಟೇ, ಈ ದೇಶದಲ್ಲಿ ಭಾರತ ಮಾತೆಗೆ ಜಯಕಾರ ಹಾಕಿದ್ರೆ ಎಫ್ ಐ ಆರ್ ಕೂಡ ಲಾಡ್ಜ್ ಆಗಲಿಕ್ಕೆ ಪ್ರಾರಂಭ ಆಗಿದೆ ಅಂದ್ರೆ ಸಿದ್ದರಾಮಯ್ಯರ ಯಾರ ಮುಲಾಜಲ್ಲಿ ಅವರಿದ್ದಾರೆ ಅನ್ನುವಂಥದ್ದನ್ನು ಅವ್ರು ಸ್ಪಷ್ಟಪಡಿಸಬೇಕು.
ಇಲ್ಲ ಇಲ್ಲ ಅವರು
ಅಲ್ಲ, ಕಮಿಷನರ್ ಹೇಳ್ತಾ ಇರೋದು ಕಮ್ಮಿ ಅಂದ್ರೆ ಕಮಿಷನ್ ಇಂಪಾರ್ಟೆಂಟ್ ಅಲ್ಲ, ಅವರು ಪೊಲೀಸ್ ಅಧಿಕಾರಿಯಾಗಿ ಹೇಳ್ತಾ ಇರೋದು. ಅದಕ್ಕಾಗಿ ನಿಮ್ಮ ನಿಮ್ಮ ಹತ್ರ ಎದುರುಗಡೆ ಹೇಳ್ತಾ ಇರೋದು ನಾನು.
ಅಲ್ಲ, ಅವರ ಹತ್ರ ಅವರ ಹತ್ರ ಪಾಕಿಸ್ತಾನ ಹೇಳ್ತಾರಲ್ಲ, ಆ ದಾಖಲೆಯನ್ನು ಬಿಡುಗಡೆ ಮಾಡಲಿ ಅವರು, ಅವರು ಬಿಡುಗಡೆ ಮಾಡಲಿ.
ಪೊಲೀಸ್
ಅದ್ಯಾಕೆ ಮಾಡ್ತಾ ಇಲ್ಲ? ಮಾಡ್ಬೋದಲ್ಲ ಅವರಿಗೆ.
ಇಲ್ಲ, ಈಗ ಬೇರೆ ಫುಟೇಜ್ ಅವರೇನು ಬಿಡುಗಡೆ ಮಾಡಿ
ಅಲ್ಲ, ಮಾಡಿದ್ದಾರೆ, ಬಾಕಿ ಎಲ್ಲ ಉಂಟು, ಬಾಕಿ ಎಲ್ಲ ಎಲ್ಲ ಸಾರ್ವಜನಿಕವಾಗಿ ಎಲ್ಲ ಇಡೀದಲ್ಲಿ.
ಕಮಿಷನರ್ ಏನು ಬಿಡುಗಡೆ ಮಾಡಿಲ್ಲ ಅಲ್ಲ.
ಜಾನುವಾರು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ
ಹಾಗಾದ್ರೆ ಬಿಡುಗಡೆ ಮಾಡದಿದ್ರೆ ಅವರು ಹೀಗೆ ಯಾಕೆ ಹೇಳಬೇಕು?
ಯಾವ್ದು ಅವರು ನಮ್ಮ ಹತ್ರ ಅದು ಇದೆ,
ಹಾಗಾದ್ರೆ ಮಾಡಲಿ ಅಂತ ನಾವು ಹೇಳುದು, ಮಾಡಲಿ ಅಂತ ಹೇಳುದು ನಾವು. ಬಾಕಿ ಎಲ್ಲ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ದು ಉಂಟು, ಅದನ್ನು ಮಾಡಲಿ ಅವರು.
ನೋಡಿ, ನಮ್ದು ಚರ್ಚೆ ಏನಿಲ್ಲ. ಈ ಘಟನೆ ಆಗಿದೆ, ನಮ್ಮ ಎರಡು ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ, ಅದರ ಸಮಗ್ರ ತನಿಖೆ ಆಗಬೇಕು. ಮತ್ತೆ ಆಫ್ಟರ್ ಥಾಟ್ನ ರೀತಿಯಲ್ಲಿ ಮರುದಿವಸ ಮರುದಿವಸ ಹೋಗಿ ಕೌಂಟರ್ ಕಂಪ್ಲೇಂಟ್ ಕೊಟ್ಟದ್ದು ಮತ್ತು ಭಾರತ ಮಾತೆಗೆ ಜಯಕಾರ ಹಾಕಿದ್ದಕ್ಕಾಗಿ ಅವರ ಮೇಲೆ ಅಟ್ಯಾಕ್ ಆಗಿರುವಂಥದ್ದು ವಿಡಿಯೋ ಫುಟೇಜ್ನಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ. ಹಾಗಾಗಿ ಇದರ ಬಗ್ಗೆ ಕಮಿಷನರ್ ಅವರು ಸ್ಪಷ್ಟವಾಗಿ ತನಿಖೆ ಮಾಡಬೇಕು ಮತ್ತು ತನಿಖೆಯ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಈ ರೀತಿ ಪ್ರೆಸ್ ಮೀಟ್ ಮಾಡುವಂಥದ್ದು ಕಮಿಷನರ್ಗೆ ಶೋಭೆ ತರೋದಿಲ್ಲ.
ಎಲ್ಲವರು
ಆಚರಣೆ ಮಾಡಬಾರ್ದು, ಭಾರತ ಮಾತೆಗೆ ಜಯಕಾರ ಹಾಕಬಾರ್ದು ಅನ್ನುವಂಥದ್ದು ಅಲ್ಲ, ಮೂವರಲ್ಲ ಒಬ್ರು ಮಾಡಿದ್ರು ಕೂಡ ಏನ್ ತಪ್ಪದು?
ಸಂಭ್ರಮಾಚರಣೆ ಮೂ- ಮೂವರು ಮಾತ್ರ ಇದ್ದದ್ದು ಸಂಭ್ರಮ. ಇಲ್ಲ, ನಿಮ್ಗೆ ಇಂಟೆನ್ಷನ್ ಸರಿ ಅನ್ಸುತ್ತಾ ಅಂತ.
ಏನಾದ್ರು ಹೇಳಿದ್ರೆ ಅಥವಾ ಅವರನ್ನು ಹೇಳಿಸಿದ್ರೆ ಇಮಿಡಿಯೇಟ್ ಹೋಗಿ ಕಂಪ್ಲೇಂಟ್ ಕೊಡೋದು.
ಸಂಸದ್ರೆ,
ಮರು ದಿವಸ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದರಲ್ಲಿ ನಿಮ್ಗೆ ಗೊತ್ತಿದೆ ಯಾರ್ದು ಇಂಟೆನ್ಷನ್ ಸರಿ ಇರ್ತದೆ ಇಲ್ಲ
ಈ ಸ್ಲೋಗನ್ಸ್ಗಳು ಈಗ ಪಾಕಿಸ್ತಾನದ ಬಗ್ಗೆ.
ಆಗಲಿ ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ. ನಮ್ಮ ಪ್ರಶ್ನೆ ಇರೋದು ಇಷ್ಟೇ, ಈ ದೇಶದಲ್ಲಿ ಸಂಭ್ರಮಾಚರಣೆಯನ್ನು ಮಾಡ್ಬೋದಾ, ಭಾರತ ಮಾತೆಗೆ ಜಯಕಾರ ಹಾಕ್ಬೋದಾ ಇಲ್ವಾ ಅನ್ನೋಂಥದ್ದು ಪ್ರಶ್ನೆ. ನಮ್ಮ ಒಪಿನಿಯನ್ನ ಬಗ್ಗೆ ಪ್ರಕಾರ, ನಮಗೆ ಸಿಕ್ಕಿರೋ ಮಾಹಿತಿಯ ಪ್ರಕಾರ, ನಾವು ನೋಡಿರೋ ವಿಡಿಯೋ ಫುಟೇಜ್ನ ಪ್ರಕಾರ, ಜನರು ಸಂಭ್ರಮಾಚರಣೆಯನ್ನು ಮಾಡಿದ ಸಂದರ್ಭದಲ್ಲಿ ಭಾರತ ಮಾತೆಗೆ ಜಯಕಾರ ಹಾಕಿದವರು ಅವರನ್ನು ಪ್ರೋಕ್ ಮಾಡಿ ಅವರಿಗೆ ಹೋಗಿ ಸ್ಟ್ಯಾಬ್ ಮಾಡಿರುವಂಥದ್ದು ಕಾಣ್ತದೆ. ಹಾಗಾಗಿ ನಾವು ಇದರ ಸಮಗ್ರ ತನಿಖೆ ಆಗಬೇಕು ಮತ್ತು ಆಫ್ಟರ್ ಥಾಟ್ನ ರೀತಿಯಲ್ಲಿ ಮರುದಿವಸ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದು ರಾಜಕೀಯ ಪ್ರೇರಣೆಯ ಕಾರಣಕ್ಕೆ ಆಗಿದೆ ಅನ್ನುವಂಥದ್ದು, ರಾಜಕೀಯ ಒತ್ತಡ ಕಾರಣಕ್ಕೆ ಆಗ ಆಗಿದೆ ಅನ್ನುವಂಥದ್ದು ನಮ್ಮ ಆರೋಪ.
ಬಿಲ್ಲವರ ಬಿಲ್
ಅಲ್ಲಿ ತೊಂದರೆ ಆಗಿದೆ ಅಂತ ನಿನ್ನೆ ಉಸ್ತುವಾರಿ ಸಚಿವರು ಬರಲಿಲ್ವಾ? ಬರಲಿಲ್ವಾ? ಅಥವಾ ನಿನ್ನೆ ತೊಂದರೆ ಆಗಿದೆ ಅಂತ ಹಿಂದೆ ಬಿಲ್ಲವರು ಬಿಲ್ಲವರು ಅಂತ ಹೇಳಿದವರು ಬರಲಿಲ್ವಾ? ಅಥವಾ ಎಮ್ ಎಲ್ ಎ ಅವರು ಬಿಲ್ಲವರು ಅಂತ ಬರಲಿಲ್ವಾ?
ಇದು ಗಾಯ ಇದು ಚೂರಿ ಇರಿತಕ್ಕೊಳಗಾದವರು ಅಲ್ಲ, ಇರಿತಕ್ಕೊಳಗಾದವರು ಬಿಲ್ಲವರೇ.
ಹೌದು, ಅದಕ್ಕೆ ಬರಲಿಲ್ವಾ? ಇರಕ್ ಇರಿತಕ್ಕೊಳಗಾದವರು ಬಿಲ್ಲವರು ಎನ್ನುವ ಕಾರಣಕ್ಕೋಸ್ಕರ ಅಲ್ಲಿಯ ಎಮ್ ಎಲ್ ಎ ಬರಲಿಲ್ಲ, ನಿನ್ನೆ ಉಸ್ತುವಾರಿ ಸಚಿವರು ಬರಲಿಲ್ಲ, ಅಥವಾ ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಹೇಳಿದವರೆಲ್ಲ ಬರಲಿಲ್ಲ, ಅದಕ್ಕೆ ಅಂತ ನಾನು ನಾನು ಕೇಳುದು.
ಅಲ್ಲ, ಬಿಜೆಪಿ ಕಾರ್ಯಕರ್ತರಿಗೆ ಹಲ್ಲೆ ಆದಾಗ, ಕಾರ್ಯಕರ್ತರಿಗೆ ಹಲ್ಲೆ ಆದಾಗ ಕಾಂಗ್ರೆಸ್ನವರು ಬಂದು ಯಾಕೆ ನೋಡ್ಬೇಕು?
ಬಿ ಜೆ ಪಿಯಲ್ಲಿ
ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ನವರಿಗೆ ಹಲ್ಲೆ ಆದ್ರೆ ನೀವು ಹೋಗಿ ನೋಡ್ತೀರಾ?
ಅಲ್ಲಿ ಉಸ್ತುವಾರಿ ಸಚಿವರಾದದ್ದು ಅವರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ, ನಿಮ್ಮ ಸರ್ಕಾರ ಇದ್ದ ಇದ್ದಾಗ
ಉಸ್ತು ಉಸ್ತುವಾರಿ ಸಚಿವರಾಗಿ ಅವರಿಗೆ ಜವಾಬ್ದಾರಿ ಇಲ್ವಾ?
ಅಲ್ಲ, ನಿಮ್ಮ ಸರ್ಕಾರ ಇದ್ದಾಗ ಗೋಲಿಬಾರ್ ಆಯ್ತು, ಗೋಲಿಬಾರಲ್ಲಿ ಸತ್ರು.
ಉಸ್ತುವಾರಿ ಸಚಿವರ
ಆ ಸಂದರ್ಭದಲ್ಲಿ ನಿಮ್ಮ ಸರ್ಕಾರದ ಯಾರು ಹೋಗ್ಲಿಲ್ಲಲ್ಲ.
ನೋಡಿ, ನಿನ್ನೆ ಅದೇ ಆಸ್ಪತ್ರೆಗೆ ಬಂದದ್ದು ಉಸ್ತುವಾರಿ ಸಚಿವರು, ಅದೇ ಆಸ್ಪತ್ರೆಯ ಥರ್ಡ್ ಫ್ಲೋರಲ್ಲಿ ಇರುವುದು, ಅದೇ ಆಸ್ಪತ್ರೆಯ ಥರ್ಡ್ ಫ್ಲೋರಲ್ಲಿ ಇರುವುದು, ಅದೇ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮ ಅದು, ಅದಕ್ಕೆ ಮಾತ್ರ ಕೇಳಿದ್ದು. ಮತ್ತೆ ಅವರು ಬಾರದಿದ್ದರೆ ಏನು ತೊಂದರೆ ಆಗುದಿಲ್ಲ. ಅವರನ್ನು ಅಲ್ಲಿ ಏನು ಘಟನೆ ತೊಂದರೆ ಆಗಿದೆ ಅವರನ್ನು ನೋಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವೆಲ್ಲ ನೋಡಿಕೊಂಡು ಮಾಡ್ತೇವೆ.
ಈಗ ಕೇಸಾದವರು
ಅದಕ್ಕೇನು ಹೋರಾಟ ಆಗಬೇಕು ಅದೆಲ್ಲ ಮಾಡ್ತೇವೆ ನಾವು.
ಕೇಸಾದ ಈಗ ಎಷ್ಟು ಐದು ಜನರ ಕೇಸಾದವರು ಬಿಜೆಪಿ ಕಾರ್ಯಕರ್ತರ ಯಾರು?
ಈಗ ಅವರು ಯಾರು ಅಂತ ಯಾರು ಅಂತ ಪೊಲೀಸ್ ಕಮಿಷನರ್ ಪ್ರೆಸ್ ಮಾಡಿದಾರಲ್ಲ, ಅವರೇ ಹೇಳಲಿ ಯಾರು ಅಂತ, ನಾವು ಯಾಕೆ ಹೇಳಬೇಕು? ನಮ್ಮ ಕಾರ್ಯಕರ್ತರನ್ನು ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ.